ನಮ್ಮಲ್ಲಿ ಬೆಂಕಿ ಕೊಡ್ತೇನೆ ಅಂತೇಳಿ ಜಿಲ್ಲೆಗೆ ಯಾರು ಹೇಳಲಿಲ್ಲ ನಮ್ಮ ನಾಯಕರು. ನಮಗೆ ಕೊರಗೆ ಜನಗೆ ನ್ಯಾಯ ಕೊಡ್ತೇನೆ ಅಂತ ಯಾವ ನಾಯಕರು ಹೇಳಲಿಲ್ಲ. ದೈವಕ್ಕೂ ನ್ಯಾಯ ಕೊಡುವವರು ಅಷ್ಟು ದೊಡ್ಡ ಜನ ಆದ್ರು ಅವರು. ಇದರಲ್ಲಿ ದೇಶದಲ್ಲಿ ಕೂಡ ತೆಗೆದಾಕಿ ಕೆಲಸ ಮಾಡಿದವ್ರನ್ನ, ದೇಶದಲ್ಲಿ ಕೆಲಸ ಮಾಡಿದವ್ರನ್ನ ತೆಗೆದಾಕಿ ಹೊಸ ಯುಗವನ್ನ ಪ್ರಾರಂಭ ಮಾಡಿ. ಯಾಕೆ ಬದಲಾವಣೆ ಜಗದ ನಿಯಮ, ಬದಲಾವಣೆ ಆಗ್ಲಿ. ಆ ಆ ಸರ್ಕಾರ ಮಾಡದಿದ್ರೆ ಏನು ಭರವಸೆ ಕೊಟ್ಟಿದೆ ನಾವು ಕೇಂದ್ರದಲ್ಲಿ ಕೂಡ ಸರ್ಕಾರ ಮಾಡದಿಲ್ಲ ಕಿತ್ತೋಗಿರಿ. ನಾರಾಯಣ್ ಗುರುಗಳ ಪ್ರತಿಮೆಗೆ ಮಾಲಾರ್ಪಣೆ ಮಾಡ್ತಾರಂತ ನಾನು ಹೇಳ್ಕೊಂಡೆ, ತಿಳ್ಕೊಂಡೆ. ಆದ್ರೆ ಟ್ಯಾಬ್ಲೋವನ್ನ ಮಾಡಲಿಕ್ಕೆ ನಮ್ಮ ಸನ್ಮಾನ್ಯ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಎಸ್ ಅಂತ ಹೇಳಿದ್ರೆ ಅದು ಅಲ್ಲಿ ಒಂದು ಗೌರವಕ್ಕೆ ಪಾತ್ರ ಆಗ್ತಿತ್ತು ಅನ್ನೋದನ್ನು ಕೂಡ ಈ ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನೀವು ನಮ್ಮ ಕೆಲವು ಬ್ಯಾಂಕ್ಗಳು, ಸಿಂಡಿಕೇಟ್ ಬ್ಯಾಂಕ್ ಇರ್ಬೋದು, ವಿಜಯ ಬ್ಯಾಂಕ್ ಇರ್ಬೋದು, ಕಾರ್ಪೊರೇಷನ್ ಬ್ಯಾಂಕ್ ಇರ್ಬೋದು, ಎಲ್ಲಿ ಹೋಯ್ತದು ಎಲ್ಲಿ ಹೋಯ್ತದು ಅದು ಯಾಕೆ ಮಾಯ ಆಯಿತು? ಇದು ಇವರ ಸಾಧನೆಯ. ಸರ್ಕಾರ, ಕೇಂದ್ರ ಸರ್ಕಾರ, Congress ಸರ್ಕಾರ ಇದ್ದಾಗ ಏನು ಮಾಡಿದೆ ಅಂತ ಹೇಳ್ತಕ್ಕಂಥದ್ದು ಪ್ರಶ್ನೆ ಮಾಡ್ತಕ್ಕಂಥ ಎಪ್ಪತ್ತು ವರ್ಷದಲ್ಲಿ ಏನು ಮಾಡಿದ್ದು ಕೇಳ್ತಾರೆ. ಇವರು ಹತ್ತು ವರ್ಷದಲ್ಲಿ ಏನು ಮಾಡಿದ್ದಾರೆ? ಇವರು ಭರವಸೆ ಕೊಟ್ಟಿದ್ರಲ್ಲ, ಕಪ್ಪು ಹಣ ತರ್ತೇವೆ ಅಂತಿಲ್ಲ, ಹದಿನೈದು ಲಕ್ಷ ಬೇಡ, ಕಪ್ಪು ಹಣ ತಂದ್ರ ಅದಕ್ಕೆ ಹೆಚ್ಚು ಕಪ್ಪು ಹಣ ಆಗಿದೆ. ರೈತರ ಸಾಲ ಮನ್ನಾವನ್ನ ದೇಶದ ಮನಮೋಹನ್ ಸಿಂಗ್ ಸರ್ಕಾರ ಮಾಡಿತ್ತು, ಅದು ಕೂಡ ಇತಿಹಾಸದಲ್ಲಿ ಪುಟದಲ್ಲಿ ಸೇರ್ತದೆ. ಇವರು ರೈತರ ಸಾಲ ಮನ್ನಾ ಮಾಡಲಿಕ್ಕೆ ಆಗ್ಲಿಲ್ಲ ಇವರಿಗೆ. ಆದರೆ ಶ್ರೀಮಂತರ ಸಾಲ ಬ್ಯಾಂಕಲ್ಲಿ ಎಂ ಪಿ ಆಗಿದ್ರೆ ಅದನ್ನ ರೈಟ್ ಅಪ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಮನ್ನಾ ಮಾಡಿದ್ರು. ಎಲ್ಲ ಶ್ರೀಮಂತರ ಸಾಲವನ್ನ ಮನ್ನಾ ಮಾಡಿ, ಇದು ಇವರ ಸಾಧನೆ. ಇವರ ಸಾಧನೆ ಇವತ್ತು ಬರ್ತಾರೆ, ಯಾವ ಸಾಧನೆಯಲ್ಲಿ ಬರ್ತಾರೆ ಇವರು? ಇವರು ಮಾಡಿದ ಸಾಧನೆ ರಕ್ಷಣೆಗೆ ಕೊಟ್ಟಿರ್ತಕ್ಕ ಸಾಧನೆ ಏನು? ನೀವು ಗ್ಯಾರಂಟಿ ಸ್ಕೀಮ್ ಅನ್ನ ನೀವು ಕೇಳಿದ್ರಿ, ಒಂದು ವಾರದಲ್ಲಿ ಕೇಳಿದ್ರಿ, ಏನ್ ಮಾಡಿದ್ರಿ ಗ್ಯಾರಂಟಿ ಸ್ಕೀಮ್ ಅಂತೇಳಿ.
ಅಲ್ಲ, ಒಂದು ವರ್ಷ ಆಯ್ತು, ಒಂದು ವರ್ಷ ಆಯ್ತು,
ಅದನ್ನೆಲ್ಲ ಒಂದು ವರ್ಷ ಅಂತ ಹೇಳಿದ್ರೆ ಕೆಲಸ ಆಗ್ತಾ ಇದೆ. ಒಂದು ವರ್ಷ ನಾನು ನಾನೊಂದು ಜಿಲ್ಲಾಧಿಕಾರಿ ಕಚೇರಿ ನಾನು ಶುರು ಮಾಡಿದೆ, ಹೌದಲ್ವಾ?
ಅದಿನ್ನೂ ಅದಿನ್ನೂ ಮುಗುದಿಲ್ಲ.
ಮತ್ತೆ ನಿಮ್ಮಲ್ಲಿ ಕೇಳ್ತೀನಿ ನಾನು, ಅದು ಯಾಕೆ ಮುಳುಗಿಲ್ಲ? ಯಾರ ಸರ್ಕಾರ ಬಂತ ಆ ನಂತರ ನಮ್ಮ ಹೋಯ್ತಲ್ಲ, ಯಾರ ಸರ್ಕಾರ ಬಂತು, ಯಾಕೆ ಯಾಕೆ ಮಾಡ್ಲಿಲ್ಲ?
ಈಗ ನಿಮ್ಮ ನಿಮ್ಮ ಸರ್ಕಾರ ನಿಮ್ಮ ಸರ್ಕಾರ ಅದನ್ನ
ಅದು ಪ್ರಶ್ನೆ ಮಾಡ್ಬೇಕು. ಆಯ್ತು, ಈಗ ಬಂದಿದೆ, ಒಂದು ವರ್ಷ ಆಯ್ತಲ್ಲ ಅಷ್ಟೇ. ಅವರು ಐದು ವರ್ಷದಲ್ಲಿ ಏನ್ ಮಾಡಿದ್ದಾರೆ?
ಅವರನ್ನು ತೆಗೆದಾಕಿದ್ದೇವೆ ಹೊರಗೆ.
ಹಾ, ತೆಗೆದಾಕಿದ್ರಲ್ಲ, ಹಾಗೆ ನಾವು ಮಾಡ್ತೀವಿ, ಗೊತ್ತಾಯ್ತಲ್ಲ. ಇದರಲ್ಲಿ ದೇಶದಲ್ಲಿ ಕೂಡ ತೆಗೆದಾಕಿ ಕೆಲಸ ಮಾಡಿದವ್ರನ್ನ, ದೇಶದಲ್ಲಿ ಕೆಲಸ ಮಾಡಿದವ್ರನ್ನ ತೆಗೆದಾಕಿ ಹೊಸ ಯುಗವನ್ನ ಪ್ರಾರಂಭ ಮಾಡಿ. ಯಾಕೆ ಬದಲಾವಣೆ ಜಗದ ನಿಯಮ, ಬದಲಾವಣೆ ಆಗ್ಲಿ. ಆ ಆ ಸರ್ಕಾರ ಮಾಡದಿದ್ರೆ ಏನು ಭರವಸೆ ಕೊಟ್ಟಿದೆ ನಾವು ಕೇಂದ್ರದಲ್ಲಿ ಕೂಡ, ಸರ್ಕಾರ ಮಾಡದಿಲ್ಲ ಕಿತ್ತೋಗಿರಿ, ನಮಗೂ ಒಂದು ಅವಕಾಶ ಕೊಡಿ.
ಐದು ವರ್ಷಕ್ಕೆ ಏನಾದ್ರು ಪ್ಲಾನ್ ಉಂಟಾ ನಿಮ್ಮ ಇಲ್ಲಿ?
ಆ ಪಶ್ಚಿಮ ವಾಹಿನಿ ಯೋಜನೆ ಅಂತ ಒಂದು ಯೋಜನೆ, ಇಲ್ಲಿ ಎಷ್ಟು ನದಿಗಳಿಗೆ ಅಣೆಕಟ್ಟು ಮಾಡ್ತಕ್ಕಂಥ ಅದು ನಾವು ಶುರು ಮಾಡಿರ್ತಕ್ಕಂಥದ್ದು. ಇಲ್ಲಿ Congress ಸಿನ ಸಾಧನೆ ಬಹಳ ದೊಡ್ಡದು. ಅದರಲ್ಲಿ ಬಡವರ ಪರವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂಥದ್ದು ಅನೇಕ ಇದೆ.
ಜನ ಹೆಂಗ್ ನಂಬಕ್ ನಿಮ್ಮ ಇದನ್ನ? ಕೇಂದ್ರ ಸಾಧನೆ ಹೆಂಗ್ ನಂಬಕ್ ನಿಮ್ಮ ಇದನ್ನ ಈಗ ಈಗ ನಿಮ್ಮ ಸ್ಟೇಟ್ಮೆಂಟ್ಸ್ ನೋಡಿದ್ರೆ ಹೇಗೆ ಭರವಸೆ ಮೂಡುವಂತ ಸ್ಟೇಟ್ಮೆಂಟ್ಸ್ ಎಲ್ಲೂ ಕಾಣ್ತಾ ಇಲ್ಲ.
ಏನು ಹ್ಮ್ ನಮ್ಮ ದಾಖಲೆಗಳಿದೆ, ನಮ್ಮ ದಾಖಲೆಗಳು ಹೇಳ್ತದೆ ನಾವು ಮಾಡಿದ ಸಾಧನೆಗಳು.
ಹಾ, ಅಲ್ಲ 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 ನಿಮ್ಮ ನಾಯಕರ ಸ್ಟೇಟ್ಮೆಂಟ್ಸ್ ನೋಡಿದ್ರೆ ನಿಮ್ಮ ನಾಯಕರ ಸ್ಟೇಟ್ಮೆಂಟ್ಸ್ ನೋಡಿದ್ರೆ ಭರವಸೆ ಮೂಡಿಸುವಂತ ಯಾವ ಯಾವ್ದಿದೆ?
ಮಾಹಿತಿ ಹಕ್ಕಲ್ಲಿ ಕೇಳಿದ್ರೆ ನಮ್ಮ ನಮ್ಮ ಸಾಧನೆಗಳು ಎಲ್ಲರಿಗೂ ಗೊತ್ತಾಗ್ತದೆ. ಹಾ, ಯಾವ ನಾಯಕರು ಯಾವ ಭರವಸೆ ಮೂಡದೇ ಇರತಕ್ಕಂಥದ್ದು. ಲವ್ ಜಿಹಾದ್ ಅಂತ ನಮ್ಮಲ್ಲಿ ಯಾರು ಹೇಳಲಿಲ್ಲ. ನಮ್ಮಲ್ಲಿ ಬೆಂಕಿ ಕೊಡ್ತೇನೆ ಅಂತೇಳಿ ಜಿಲ್ಲೆಗೆ ಯಾರು ಹೇಳಲಿಲ್ಲ ನಮ್ಮ ನಾಯಕರು. ನಮಗೆ ಕೊರಗಿಗೆ ಜನಗೆ ನ್ಯಾಯ ಕೊಡ್ತೇನೆ ಅಂತ ಯಾವ ನಾಯಕರು ಹೇಳಲಿಲ್ಲ. ದೈವಕ್ಕೂ ನ್ಯಾಯ ಕೊಡುವವರು ಅಷ್ಟು ದೊಡ್ಡ ಜನ ಆದ್ರು ಅವರು. ಜನರನ್ನ ಮುಗ್ಧರನ್ನ ಅಂತೇಳಿ ಅವ್ರು ತೀರ್ಮಾನ ಮಾಡಿದ್ದಾರೆ. ಮಂಕುಬೂದಿ ಮಾಡಿ ಓಟ್ ಮಾಡಬೇಕು ಅಂತೇಳಿ ಅವ್ರು ತೀರ್ಮಾನ ಮಾಡಿದ್ದಾರೆ. ನಾವು ಬುದ್ಧಿವಂತರು, ನಮ್ಮನ್ನು ಅವರು ಲೆಕ್ಕಕ್ಕೆ ಹಿಡಿಯುವುದಿಲ್ಲ. ನಾವು ಏನು ತಿಳುವಳಿಕೆ ಇಲ್ಲದವರು ಅಂತ ಅವ್ರು ಮಾತಾಡ್ತಿದ್ದಾರೆ. ನಾವು ಇವತ್ತು ತೋರಿಸ್ಬೇಕು, ನಾವು ತಿಳುವಳಿಕೆ ಇದ್ದವರು, ನಾವು ಬುದ್ಧಿ ಬುದ್ಧಿವಂತ ಜನ, ಬುದ್ಧಿವಂತ ಜಿಲ್ಲೆಯವರು ತೋರಿಸ್ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ನಾನು ತಮ್ಮ ಮೂಲಕ ಜನತೆಯನ್ನು ವಿನಂತಿ ಮಾಡಿದೆ. ಲೋಪದೋಷಗಳಿದ್ರೆ ಅದು ಮುಂದಕ್ಕೆ. ಸತ್ಯಾಗ ರಾಷ್ಟ್ರದ ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ಇರ್ತಕ್ಕಂಥ ಕುಟುಂಬಗಳು, ಕುದುಮಲ್ ರಂಗರಾಯರಿರ್ಬೋದು, ಸದಾಶಿವ ಕಾರ್ನಾಡ್ ಸದಾಶಿವರಾಯರಿರ್ಬೋದು, ಇದೆಲ್ಲವೂ ಕೂಡ ಆ ಕುಟುಂಬ ಇದಕ್ಕೆ ಈ ಜಿಲ್ಲೆಯಲ್ಲಿ ಸಾಕಷ್ಟು ಜಿಲ್ಲೆಯ ಅಭಿವೃದ್ಧಿಯಲ್ಲಿ ಸಾಧನೆ ಮಾಡಿರ್ತಕ್ಕಂಥ ವಿಚಾರವನ್ನು ಕೂಡ ಇಲ್ಲಿ ಉಲ್ಲೇಖ ಮಾಡುತ್ತಾ ನಾನು ಮತ್ತೊಮ್ಮೆ ಜನತೆಯಲ್ಲಿ ವಿನಂತಿ ಮಾಡಿಕೊಳ್ತಕ್ಕ ಮುಂದಿನ ಒಂದು ಸುಂದರ ಭಾರತ ನಿರ್ಮಾಣದಲ್ಲಿ ನಮ್ಮ ಜಿಲ್ಲೆಯನ್ನು ಅದಕ್ಕೆ ಸೇರ್ಪಡೆ ಮಾಡ್ತಕ್ಕಂಥ ದೃಷ್ಟಿಯಲ್ಲಿ ಅಭಿವೃದ್ಧಿಯ ದೃಷ್ಟಿಕೋನವನ್ನು ಮುಂದಿಟ್ಟುಕೊಂಡು ಜನ Congress ಸಿಗೆ ಸಹಕಾರ ಮಾಡಬೇಕು ಅಂತ ತಮ್ಮ ಮೂಲಕ ನಾನು ವಿನಂತಿ ಮಾಡಿಕೊಳ್ತೇನೆ. ನಮಸ್ಕಾರ.